ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇಂದಿನ ಹನ್ನೆರಡು ರಾಶಿಗಳ ಫಲಾಫಲವನ್ನು ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗೆ ಇವತ್ತು ಶುಕ್ರವಾರದ ದಿನದಂದು ಒಂದು ವಿಶೇಷ ಮಾಹಿತಿ ಕೂಡ ನೀಡಿದರೆ ಕೊನೆಯಲ್ಲಿ ನೋಡೋಣ ಬನ್ನಿ, ಅದೇನಂತ ತಿಳಿದುಕೊಳ್ಳೋಣ.
ಬಂಧುಗಳೇ, ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹಾಗೂ ಮಲೆ ಮಹದೇಶ್ವರನ ಶುಭಾಶಯಗಳು ನಿಮಗೆ. ಆ ಜಗನ್ಮಾತೆ ಆದಿಶಕ್ತಿ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹಿ ಕನ್ಯಾಕುಮಾರಿ ಧೀಮಹಿ ತನ್ನೋ ಶ್ರೀ ರೇಣುಕಾ ಯಲ್ಲಮ್ಮ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಅಪ್ಪ ಮಹದೇಶ್ವರ, ಜಗದಲ್ಲಿ ಮಾತಾಪಿತರುಗಳು ಗಣಪತಿ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಭಗವಂತ ಒಳ್ಳೇದು ಮಾಡಪ್ಪ ಎಲ್ಲರಿಗೂ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ, ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇರಲಿ. ಈ ದಿನ ತಾರೀಕು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಉತ್ತರಾಯಣ ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷದ ಪಂಚಮಿ ದಿನ. ಈ ದಿನ ಜ್ಯೇಷ್ಠ ನಕ್ಷತ್ರ ಇದೆ. ಈ ದಿನ ಗುಡ್ ಫ್ರೈಡೇ ಇರೋದ್ರಿಂದ ಕ್ರೈಸ್ತ ಬಾಂಧವರಿಗೆ ಆ ಪರಮಾತ್ಮನ ಒಳ್ಳೇದು ಮಾಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡಿಕೊಂಡು ಬಂಧುಗಳ, ಈ ದಿನ ಶುಭ ಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಮೂವತ್ತರವರೆಗೂ ಒಳ್ಳೆಯ ಶುಭ ಕಾಲವಿದೆ. ಈ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊಂಬರ್ಬೋದು ಬಂಧುಗಳೇ. ಈ ದಿನ ಹನ್ನೆರಡು ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳು ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ ಹನ್ನೆರಡು ರಾಶಿಯ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಯಾವ ರೀತಿ ಇದೆ ಅಂತಂದರೆ, ಈ ದಿನ ಅಪಾರವಾಗಿರ್ತಕ್ಕಂಥ ಭಕ್ತಿ ಸುದೆಯಾಗಿರ್ತೀರಿ, ಒಳ್ಳೊಳ್ಳೆ ಪುಣ್ಯ ಕಾರ್ಯಗಳನ್ನು ಮಾಡ್ತೀರಿ, ಆಚಾರವಂತರಾಗಿ ವಿಚಾರವಂತರಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಸೇವೆ ಸಲ್ಲಿಸತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ. ಅದೇ ರೀತಿ ವೃಶ್ಚಿಕ ವೃಷಭ ರಾಶಿಯವರಿಗೆ ಸಮೃದ್ಧಿ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬ ಚೆನ್ನಾಗಿದೆ. ಈ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆಗೆ ವೃಷಭ ರಾಶಿಯವರು ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾಲು ಕೆ ಜಿ ಅವರ ಬೇಳೆಯನ್ನು ಕೊಡಿ, ಇನ್ನೂ ನಿಮಗೆ ಶುಕ್ರಾಧಿಪತಿ ತುಂಬ ಚೆನ್ನಾಗಾಗ್ತದೆ. ಮಿಥುನ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಕೋಪಕ್ಕೆ ಮನಸ್ಸನ್ನು ಕೊಡಬೇಡಿ, ಸ್ವಲ್ಪ ಹುಷಾರಾಗಿರಿ. ಯಾವುದೇ ಕಾರಣಕ್ಕಾಗಲಿ ನೀವು ದಯವಿಟ್ಟು ಬೇರೆಯವರ ಮೇಲೆ ಅನ್ಯಥಾ ಕೆಟ್ಟದಾಗಿ ನಡ್ಕೊಳ್ಳೋಕೆ ಹೋಗಬೇಡಿ. ಕಟಕ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ ಬಂಧುಗಳೇ. ಸಿಂಹರಾಶಿಯವರಿಗೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಬೇರೆ ಯಾವುದಕ್ಕಾದರೂ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ನೀವು ಏನು ಅನ್ನೋದನ್ನು ಸಾಧನೆ ಮಾಡ್ತಕ್ಕಂಥ ದಿನ, ಅಚೀವ್ಮೆಂಟ್ ಅಂತಾರಲ್ಲ, ಆ ರೀತಿ ಸಾಧನೆ ಮಾಡ್ತಕ್ಕಂಥ ದಿನ ಈ ದಿನ ಕನ್ಯಾ ರಾಶಿಯವರಿಗೆ. ತುಲಾರಾಶಿಯವರಿಗೆ ಅನುಮಾನಾಸ್ಪದವಾಗಿ ನಡ್ಕೊತೀರಿ, ಬೇರೆಯವ್ರಿಗೆ ನೋವು ಕೊಡ್ತಕ್ಕಂಥದ್ದು ಈ ದಿನ ತುಂಬ ಸ್ವಲ್ಪ ತಾಳ್ಮೆಯಿಂದ ಇರಿ. ಮಧ್ಯಾಹ್ನ ಮೂರು ಗಂಟೆಯ ನಂತರ ಸ್ವಲ್ಪ ಸುಮಾರಾಗಿರುತ್ತೆ ನಿಮಗೆ, ಅಲ್ಲಿ ಗಂಟ ಚೆನ್ನಾಗಿಲ್ಲ, ಸ್ವಲ್ಪ ಸಮಾಧಾನವಾಗಿರ್ರಿ. ವೃಶ್ಚಿಕ ರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕಾಕ್ತಕ್ಕಂಥ ದಿನ ಈ ದಿನ. ಅಂದರೆ ನಾನು ಆ ರೀತಿ ನಡ್ಕೋಬಾರ್ದಾಯಿತು ಅಂತೇಳಿ ಯೋಚನೆ ಮಾಡ್ತಕ್ಕಂಥ ದಿನ ಈ ದಿನ. ಸ್ವಲ್ಪ ಕೋಪಕ್ಕೆ ಮನಸ್ಸನ್ನು ಕೊಡಬೇಡಿ, ಶಾಂತ ರೀತಿಯಿಂದಿರಿ. ಧನುಷ್ ರಾಶಿಯವರಿಗೆ ನೀವು ಬೇರೆಯವ್ರಿಗೆ ಆದರ್ಶಪ್ರಾಯರಾಗಿರ್ತೀರಿ, ಬೇರೆಯವ್ರಿಗೆ ಸಂತೋಷವನ್ನು ಉಣಬಡಿಸಲಿದ್ದೀರಿ, ಬೇರೆಯವ್ರಿಗೆ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೀರಿ ಈ ದಿನ ನೀವು. ಮಕರ ರಾಶಿಯವರಿಗೆ ನೀವು ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥ ದಿನ, ಅಂದರೆ ಬೇರೆಯವ್ರ ಜೊತೆಲೋಗಿ ನಿಮಗೆ ಒಂದು ಒಳ್ಳೆಯ ಹೆಸರು ಬರಲಿ ಅಂತ ತಿಳ್ಕೊಳ್ತಕ್ಕಂಥ ದಿನ ಈ ದಿನ. ಕುಂಭರಾಶಿಯವರಿಗೆ ಸಂದೇಶಪದ ಆಗಿ ನಡೀತೀರಿ, ಬೇರೆಯವ್ರಿಗೆ ದುಃಖಕರವಾಗಿರ್ತಕ್ಕಂಥದ್ದು ನಡೆಸ್ಕೊಳ್ತೀರಿ, ಅವ್ರಿಗೆ ನೋವು ಕೊಟ್ಟು ನೀವು ನೋವು ಪಡ್ತಕ್ಕಂಥ ದಿನ ಈ ದಿನ, ಸ್ವಲ್ಪ ಹುಷಾರಾಗಿರಿ. ಮೀನರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪು ಮತ್ತೆ ಮೆಲುಕಾಗ್ತಕ್ಕಂಥದ್ದು, ನಾನು ಆ ರೀತಿ ಮಾಡಬಾರ್ದಾಯಿತು ಅಂತೇಳಿ ಅಷ್ಟೊಂದು ಚೆನ್ನಾಗಿಲ್ಲ. ನೀವು ದತ್ತಾತ್ನ ಆಲಯಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಬಂಧುಗಳೇ, ಹೀಗೆ ಹನ್ನೆರಡು ರಾಶಿಗೆ ಫಲಾಫಲಗಳು ಉಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆಯಾಗಿರ್ತಕ್ಕಂಥ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉದೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಗುರುಗಳು ಇವತ್ತು ಒಂದು ವಿಶೇಷ ಮಾಹಿತಿಯನ್ನು ನೀಡಿದ್ದಾರೆ. ಅದು ಹಿಂದೆ ಶುಕ್ರವಾರ ದಿನದಂದು ಒಂದು ಒಳ್ಳೆಯ ಅನುಷ್ಠಾನವನ್ನು ತಿಳಿಸಿಕೊಟ್ಟಿದ್ದಾರೆ. ಮಾ ಮಹಾಲಕ್ಷ್ಮಿ ಧನಲಕ್ಷ್ಮಿ ಮನೆಗೆ ಆಗಮನ ಆಗಲಿ ಅಂತ, ಎಲ್ಲರ ದಾರಿದ್ರ್ಯ ದೂರವಾಗಲಿ ಅಂತ ಒಂದು ವಿಶೇಷ ಅನುಷ್ಠಾನವನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಬಂಧುಗಳೇ, ಈ ದಿನ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಈ ದಿನ ನಿಮಗೊಂದು ಅನುಷ್ಠಾನವನ್ನು ಹೇಳ್ತೇನೆ, ಖಂಡಿತವಾಗೂ ನೀವು ಮಾಡ್ಕೊಳ್ಳಿ. ಎಲ್ಲ ಕಡೆಯೂ ಗ್ರಾಮದಲ್ಲಿ ಆ ಅಶ್ವತ್ಥ ವೃಕ್ಷ ಇರುತ್ತೆ. ಆ ಅಶ್ವತ್ಥ ವೃಕ್ಷದಲ್ಲಿ ಎಲೆಯನ್ನು ತಗೊಂಡು ಬನ್ನಿ, ಅರಳಿ ಮರದ ಎಲೆಯನ್ನು ತೊಗೊಂಬಂದು, ಅದೇ ಅರಳಿ ಎಲೆ, ಆ ಅರಳಿ ಎಲೆಯನ್ನು ತೊಗೊಂಬಂದು ನೀರಲ್ಲಿ ಒಂದು ಸ್ವಲ್ಪ ತೊಳೆದು ಚಂದನ ಆಗಲಿ, ಇಲ್ಲಾಂದರೆ ಯಾವುದಾದ್ರು ಒಂದು ಈಬತ್ತಿಲಾಗಲಿ, ಇಲ್ಲ ಗಂಧ ಆಗಲಿ ನೀವನ್ನು ತೇದು ಅದ್ರ ಮೇಲೆ ಗ್ಲೌಮ್ ಅಂತ ಬರಿಬೇಕು. ಗಾ ಗ್ಲೌಮ್ ಅಂತ ಬರಿಬೇಕು. ಗಾ ಇದೆಯಲ್ಲ, ಗಾ ಅಕಸ್ಮಾತ್ ಗ್ಲೌ ಅಂತ ಕೆಲವರು ಬರೆಯೋಕ್ಕಾಗಿಲ್ಲ ಅಂದರೂ ಕೂಡ ಗಾ ಅಂತ ಬರೀರಿ. ಗಾ ಅಂತ ಅಂದರೆ ನೋಡಿ, ಸೃಷ್ಟಿಯ ಮೂಲನೇನೆ ಗಂಗೆ. ಆ ಹೆಸರಲ್ಲಿ ಗೌರಿ ಇರ್ತದೆ, ಗಂಗೆ ಇರ್ತಕ್ಕಂಥದ್ದು, ಹಾಗೆ ಗೋವಿಂದ ಅಂತಕ್ಕಂಥ ನಾಮಸ್ಮರಣೆ ಇರ್ತಕ್ಕಂಥದ್ದು, ಗೋಮಾತೆ ಅಂತಕ್ಕಂಥದ್ದು. ನೋಡಿ, ಗಾ ಎಷ್ಟು ಪ್ರಕೃತಿಯಲ್ಲಿ ನಮಗೆಷ್ಟು ಇದಾಗಿದೆ ಅನ್ನೋಕ್ಕೆ ಒಂದು ಅಕ್ಷರದಲ್ಲಿ, ಆ ಗಾ ಅನ್ನೋ ಅಕ್ಷರದಲ್ಲಿ ಎಷ್ಟು ದೇವಾನ ದೇವತೆಗಳು ಬರ್ತಾರೆ ನಮಗೆ. ಹಾಗಾಗಿ ಅದಕ್ಕೆ ಗ್ಲೌಮ್ ಅಂತ ಸೇರಿಸಿ ಸೊನ್ನೆಯನ್ನು ಕೊಟ್ಟಾಗ ಗೌ ಅಂತ ಬರೆದು ಅದರ ಕೆಳಗಡೆ ಲಾವತ್ ಬರೆದು ಒಂದು ಸೊನ್ನೆಯನ್ನು ಹಾಕಿ ಗಂಧದಲ್ಲಿ ಬರೀರಿ. ಬರೆದುಬಿಟ್ಟಿದ್ದೇನೆ, ಅದನ್ನು ಒಂದು ಬಟ್ಲೊಳಗಡೆ ಅಕ್ಕಿ, ಮನಸ್ಕಾರಕ ಚಂದ್ರ, ಆ ಅಕ್ಕಿಯ ಮೇಲೆ ಆ ಅರಳಿ ಎಲೆಯನ್ನು ಇಟ್ಟು ಇಪ್ಪತ್ತೊಂದು ದಿನ ಪೂಜೆ ಮಾಡಿ. ಇಲ್ಲಾಂದರೆ ಕನಿಷ್ಠ ಪಕ್ಷ ಹನ್ನೊಂದು ದಿನ ಆದರೂ ಪೂಜೆ ಮಾಡಿ ಬಂಧುಗಳೇ. ನೋಡಿ, ನಿಮಗೆ ಮನೆಯಲ್ಲಿ ಎಷ್ಟು ರೀತಿಯಲ್ಲಿ ನಿಮಗೆ ದಾರಿದ್ರ್ಯನೇ ನಿವಾರಣೆ ಆಗ್ತಕ್ಕಂಥದ್ದು. ಅಂಥ ಒಳ್ಳೆ ಅನುಷ್ಠಾನವನ್ನು ನೀವು ಮಾಡ್ಕೊಳ್ಳಿ. ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗಿರಲಿ, ಆ ಲಕ್ಷ್ಮೀನಾರಾಯಣನ ಕೃಪಾ ಕಟಾಕ್ಷ ನಿಮಗಿರಲಿ, ತಾಯಿ ರೇಣುಕ ಎಲ್ಲಮ್ಮನ ಕೃಪಾ ಕಟಾಕ್ಷ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹೇಳಿ ಒಂದ್ಸಲಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ ಬಂಧುಗಳೇ.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಇಂದು ಗುರುಗಳು ನೀಡಿರುವಂಥ ವಿಶೇಷ ಅನುಷ್ಠಾನವನ್ನು ಎಲ್ಲರೂ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಮ್ಗೇನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕಿಸಬಹುದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.